ನೀವು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಎಷ್ಟು ಊರುಗಳಾದ್ರೂ ಕೇಳಿ, ಎಷ್ಟು ಸಾವಿರದ ಮುನ್ನೂರ ಐವತ್ತು ಸಾವಿರದ ನಾನೂರು ಹಳ್ಳಿ ಇದೆ, ಅಷ್ಟು ಹಳ್ಳಿಗಳಲ್ಲಿ ಕೇಳಿದ್ರು ನನ್ನ ಬಗ್ಗೆ ಹೇಳ್ತಾರೆ. ಎಲ್ಲಾ ಕಡೆನೂ ಕೆಲಸ ಮಾಡಿದೀವಿ, ಕಷ್ಟಪಟ್ಟು ತುಂಬಾ ಕಷ್ಟಪಟ್ಟು ಕೆಲಸ ಮಾಡಿದೀವಿ, ನಮ್ಮದೇ ಆದಂತ ಸಮಾಜ ಸೇವೆ ಮಾಡಿದೀವಿ. ಕ್ಷೇತ್ರದಲ್ಲಿ ನಾವು ಲೋಕಲೈಸ್ ಅಂದ್ರೆ ಕೋಲಾರ ಕೋಲಾರ ನಗರದ ಅಂಬೇಡ್ಕರ್ ನಗರ ನಮ್ಮ ಊರು, ನಾವಿರೋಂಥದ್ದು. ನಾವು ಎಲ್ಲ ಒಂದ್ ಕಡೆ ಕಷ್ಟಪಟ್ಟಿದ್ದೀವಿ, ದಯವಿಟ್ಟು ನಮ್ಗೊಂದು ಅವಕಾಶ ಕೊಡಿ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಪಕ್ಷದಲ್ಲಿ ಕೇಳ್ತಾ ಇದೀವಿ ಸರ್. ನಾನು ಒಬ್ಬ ಅಭ್ಯರ್ಥಿ ಆಗಿದ್ದೀನಿ. ಇನ್ನ ನನಗೆ ಟ್ವೆಂಟಿ ನೈನ್ ಇಯರ್ಸ್, ಇಪ್ಪತ್ತೊಂಬತ್ತು ವರ್ಷ ಯುವಕ, ಯುವಕರಿಗೊಂದು ಅವಕಾಶ ಕೊಡಿ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಪಕ್ಷದಲ್ಲಿ ನಾನು ಮನವಿ ಮಾಡಿದ್ದೀನಿ. ನಾನು ಆಸ್ಪಿರೆಂಟ್ ಆಗಿದ್ದೀನಿ ಸರ್.
ಈ ಕೋಲಾರ ಕಾಂಗ್ರೆಸ್ ಇದರಲ್ಲಿ ಲೆಫ್ಟ್ ಟು ರೈಟು ಅಂತ ತುಂಬ ದಿವಸಗಳಿಂದ ನಡ್ಕೊಂಡು ಬರ್ತಿದೆ. ನೀವೇನು ಹೇಳಕ್ ಬಯಸ್ತೀರ?
ಸರ್, ನಮಗೆ ಲೆಫ್ಟು ರೈಟು ಇವೆಲ್ಲ ಏನೇನ್ ಮಾಡ್ತಾ ಇದ್ದಾರೋ, ಇದನ್ನ ಯಾರು ಹುಟ್ಟಾಕಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮ ಕೋಲಾರ ಜಿಲ್ಲೆ ರಾಜಕಾರಣಿಗಳಿಗಾಗ್ಬೋದು ಮತ್ತೆ ಜನ ಜನರಿಗಾಗ್ಬೋದು, ಕೋಲಾರ ಜಿಲ್ಲೆ ಪ್ರತಿ ಜನರಿಗೂ ಯಾರು ಹುಟ್ಟಾಕಿದ್ದಾರೆ ಅಂತ ಹೇಳ್ಬಿಟ್ಟು ಗೊತ್ತಾ ಗೊತ್ತು ಸರ್. ಬಟ್ ಈ ಅದಕ್ಕೆ ನಮಗೆ ಯಾವುದೇ ರೀತಿ ಸಂಬಂಧ ಇಲ್ಲ. ನಾವು ಎಲ್ಲಾ ಜನರ ಪರವಾಗಿ ನಿಂತ್ಕೊಂಡು ಕೆಲಸ ಮಾಡಿದ್ದೀವಿ ಸರ್. ಬರೀ ದಲಿತ ಮತ್ತೆ ಎಸ್ ಸಿ ಎಸ್ ಟಿ ಜನಾಂಗದವರಾಗ್ಬೋದು, ಮತ್ತೆ ಒ ಬಿ ಸಿ ಎಲ್ಲ ಹಂಗ ಹಂಗ ಆಗ್ತದೇನಿಲ್ಲ ಸರ್. ನೀವು ನನ್ನ ಬಗ್ಗೆ ನೀವು ವಿಚಾರಿಸೋದಾದ್ರೆ ನಾನು ಹದಿನಾಲ್ಕು ವರ್ಷದಿಂದ ಸಮಾಜ ಸೇವೆ ಮಾಡಿದ್ದೀನಿ, ಎಲ್ಲಾ ಸಮುದಾಯದ ಪರವಾಗಿ ಕೆಲಸ ಮಾಡಿದ್ದೀನಿ ಸರ್.
ಸರ್, ನಿನ್ನೆ ಒಂದು ರಾಜ್ಯ ಇದರಲ್ಲಿ ಒಂದು ಹೈಡ್ರಾಮಾನೇ ನಡೀತು.
ಹೌದು
ಕೋಲಾರ್ನ ಮೂರು ಶಾಸಕರು ಮತ್ತು ಎರಡು ಎಮ್ ಎಲ್ ಸಿಗಳು ರಾಜೀನಾಮೆ ನೀಡಕ್ಕೆ ಹೋದರು. ಕೆ ಎಚ್ ಮುನಿಯಪ್ಪ ಕುಟುಂಬಕ್ಕೆ ಯಾವುದೇ ಕಾರಣಕ್ಕೂ ಟಿಕೆಟ್ ನೀಡಬಾರ್ದು ಅಂತ.
ಹೌದು
ನೀವೇನು ಹೇಳಕ್ ಬಯಸ್ತೀರಿ?
ಹೌದು ಸರ್, ಎಲ್ಲ ಒಂದ್ ಕಡೆ ಈ ಸರಿ ನಮ್ಮ ಯಾರು ಶಾಸಕರು ಐದು ಜನ ಏನಿದ್ದಾರೆ ಒಂದು ಒಳ್ಳೆ ತೀರ್ಮಾನ ತಗೊಂಡಿದ್ದಾರೆ ಅಂತ ಬಿಟ್ಟು ಹೇಳ್ತೀನಿ. ಯಾಕೆ ಅಂದ್ರೆ ಯಾರು ಅಂತ ಗೊತ್ತೇ ಇಲ್ಲ, ಕ್ಷೇತ್ರ ಪರಿಚಯನೇ ಇಲ್ದಿರೋ ಇರೋ ವ್ಯಕ್ತಿನ ಕರ್ಕೊಂಡ್ ಬಂದು ಇಲ್ಲಿ ಬಿಟ್ಬಿಟ್ರೆ ಎಲ್ರಿಗೂ ಮನ್ಸಿಗೆ ನೋವಾಗುತ್ತಲ್ಲ ಸರ್.
ಕೋಲಾರದ ದಲಿತ ಹಿರಿಯ ಮುಖಂಡರಾದ ಸಿ ಎಂ ಮುನಿಯಪ್ಪ ಅವರು ಸಹ ಕಾಂಗ್ರೆಸ್ ಪಕ್ಷದ ಆಕಾಂಕ್ಷಿಯಾಗಿ ನನಗೂ ಸಹ ಟಿಕೆಟ್ ನೀಡಬೇಕು ಅಂತ ಬೆಂಗಳೂರಲ್ಲಿ ಹೈಕಮಾಂಡ್ಗೆ ಮನವಿ ಮಾಡ್ತಿದ್ದಾರೆ.
ಸರ್, ಈಗ ಸಿ ಎಂ ಮುನಿಯಪ್ಪಣ್ಣನೂ ಆಕಾಂಕ್ಷಿನೇ, ನಾನು ಆಕಾಂಕ್ಷಿನೇ, ಸುಮಾರು ಜನ ಆಕಾಂಕ್ಷಿಗಳಿದ್ದಾರೆ. ಇವ್ರಿಗೆ ಯಾರಿಗಾದ್ರೂ ಕೊಡ್ಲಿ, ನಮ್ದು ಅಭ್ಯಂತರ ಇಲ್ಲ ಸರ್. ನಾವು ಕೆಲಸ ಮಾಡ್ತೀವಿ ಅಂದ್ರೆ ನಮ್ಮ ಏನು ಬೆಂಬಲಿಗರು ನಮ್ಮ ಯಾರು ಯಾರ್ಯಾರಿದ್ದಾರೆ ಇವ್ರ ಹತ್ರ ಎಲ್ಲಾರ ಹತ್ರ ಕುತ್ಕೊಂಡು ಒಂದು ತೀರ್ಮಾನ ತಗೊಳ್ತೀವಿ, ಅದಕ್ಕೆ ಸಂಬಂಧಪಟ್ಟಂಗೆ ಮಾಡ್ತೀವಿ. ಹೆಸರೇ ಗೊತ್ತಿಲ್ದಿರ ಇರೋರು, ಊರೇ ಗೊತ್ತಿಲ್ದಿರ ಇರೋರು, ನನಗೂ ಗೊತ್ತಿಲ್ಲ ನಿಮಗೂ ಗೊತ್ತಿಲ್ಲ, ಯಾರನ್ನೂ ಗೊತ್ತಿಲ್ದಿರ ಇರೋರ್ನ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಬಿಟ್ಬಿಟ್ರೆ ಇನ್ನು ಅವ್ರ ಪಾಪ ರಾಜೀನಾಮೆ ಕೊಡಿದ್ರೆ ಏನ್ ಮಾಡ್ತಾರೆ? ನಮ್ಮ ಜನನು ಜನನು ಒಂದ್ ಸ್ವಲ್ಪ ಅತಂತ್ರದಲ್ಲಿದ್ದಾರೆ ಸರ್. ಯಾರಿಗ್ ವೋಟ್ ಮಾಡ್ಬೇಕು, ಯಾರಿಗೇನ್ ಮಾಡ್ಬೇಕು ಅನ್ನೋದು ಸ್ವಲ್ಪ ಗೊತ್ತಾಗ್ದಿರಾ ಸ್ವಲ್ಪ ಕನ್ಫ್ಯೂಸ್ ಅಲ್ಲಿ ಇದ್ದಾರೆ.
ನಿಮ್ಮ ಪ್ರಕಾರ ಸ್ಥಳೀಯರಿಗೆ ನೀಡಬೇಕು.
ನನಗೇನ್ ಇಡ್ಬೇಕು ಅಂತ ನಾನು ಹೇಳ್ತಾ ಇದೀನಿ ಸರ್.
ಕೆ ಎಚ್ ಮುನಿಯಪ್ಪ ಅವರು ಬಣಕ್ಕೂ ಬೇಡ, ಬೇ- ಯಾವ ಯಾವ ಬಣಗಳು ಬಣಗಳು ಎಷ್ಟು ಬಣಗಳಿದೆ ಎಲ್ಲರೂ ಯಾವುದಕ್ಕೂ ಬೇಡ, ಒಬ್ಬ ನಾರ್ಮಲ್ ಅಭ್ಯರ್ಥಿಗೆ ಟಿಕೆಟ್ ಕೊಡೋಣ ಅನ್ನೋ ಒಂದು ಕೂಗು ಇವಾಗ ಬರ್ತಾ ಇದೆ. ನನಗೆ ಕೊಡ್ಲಿ ಅಂತ ಹೇಳ್ಬಿಟ್ಟು ನಾವು ಕೇಳ್ತಾ ಇದೀವಿ. ಕೊಟ್ಟಿಲ್ಲ ಅಂದಾಗ್ಲೂ ನಮ್ಮ ಕಾರ್ಯಕರ್ತರು, ನಮ್ಮ ಎಲ್ಲ ಸರ್, ಈಗ ಯಾವ ಊರಲ್ಲಾದ್ರೂ ಕೇಳ್ರಿ, ನಮ್ಮ ಬಗ್ಗೆ ಹೇಳ್ತಾರೆ. ಎಲ್ಲ ಹಳ್ಳಿಗಳಲ್ಲಿನೂ ನಾನು ಎಲ್ಲರೂ ನನಗೆ ಪರಿಚಯ ಇದ್ದಾರೆ. ಅವರೆಲ್ಲರ ಹತ್ರ ನಾನು ಮಾತಾಡಿ ನಾನು ತೀರ್ಮಾನ ತಗೊಳ್ತೀನಿ. Thank you.